ಕಲಿಯುಗದ ಕಾಮಧೇನು ಭಕ್ತರ ಪಾಲಿನ ಆರಾಧ್ಯ ದೇವ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವ ಬೆಣ್ಣೆನಗರಿ davanagere ಅದ್ದೂರಿಯಾಗಿ ಜರುಗಿತು. ಬೃಂದಾವನದಲ್ಲಿ ರಾಯರ ದರ್ಶನ ಪಡೆದ ಭಕ್ತರು ಮಹಾರಥೋತ್ಸವದಲ್ಲಿ ಪಾಲ್ಗೊಂಡು ತೇರನ್ನು ಎಳೆದು ಪುನೀತರಾದರು. ರಾಯರ ಆರಾಧನೆ ಹೇಗಿತ್ತು ಅಂತೀರಾ? ಇಲ್ಲಿದೆ ನೋಡಿ.
ರಾಘವೇಂದ್ರ ಮಠದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆಯಿತು ರಾಯರ ಆರಾಧನೆ. ಬೃಂದಾವನಕ್ಕೆ ನಡೆಯಿತು ವಿಶೇಷ ಪೂಜೆ ಪುನಸ್ಕಾರ. ಆರಾಧನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಾಯರ ದರ್ಶನ ಪಡೆದು ಪುನೀತರಾದ ಭಕ್ತಗಣ. ರಾಯರ 353ನೇ ಆರಾಧನೆಯಲ್ಲಿ ಪಾಲ್ಗೊಂಡ ಭಕ್ತಗಣ. ಬೃಂದಾವನದಲ್ಲಿ ರಾಯರನ್ನ ಕಣ್ತುಂಬಿಕೊಂಡ ಭಕ್ತರು. ರಾಯರ ತೇರನ್ನ ಎಳೆದು ಪುನೀತರಾದ ಭಕ್ತ ಸಮೂಹ. ಈ ದೃಶ್ಯ ಕಂಡು ಬಂದಿದ್ದು davanagere PJ ಬಡಾವಣೆಯಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ. ಹೌದು, ಮಂತ್ರಾಲಯದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ 353ನೇ ಆರಾಧನಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯುತ್ತಿದ್ದು, ಬೆಣ್ಣೆನಗರಿ davanagere ರಾಯರ ಆರಾಧನಾ ಮಹೋತ್ಸವ ಶ್ರದ್ಧಾ ಭಕ್ತಿಯಿಂದ ಅದ್ಧೂರಿಯಾಗಿ ನೆರವೇರಿತು. ರಾಯರ ಆರಾಧನೆಯ ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದಲೇ ಬೃಂದಾವನಕ್ಕೆ ವಿಶೇಷ ಅಭಿಷೇಕಗಳು ಜರುಗಿದವು. ಬಳಿಕ ರಾಯರ ಬೃಂದಾವನವನ್ನು ಹೂವಿನಿಂದ ಅಲಂಕಾರ ಮಾಡಲಾಗಿತ್ತು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಜಗದ್ಗುರುಗಳಾದ ಶ್ರೀ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಆರಾಧನಾ ಪರ್ವಕಾಲ ಇವತ್ತು 354ನೇ ಆರಾಧನೆ ಗುರು ಸಾರ್ವಭೌಮರದ್ದು ನಡೀತಾ ಇದೆ. ಪ್ರಸ್ತುತ ನಾವು davanagere PJ ಬಡಾವಣೆಯಲ್ಲಿ ಇರುವಂತಹ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಆರಾಧನೆಯನ್ನು ಅತ್ಯಂತ ವೈಭವದಿಂದ ಮಾಡ್ತಾ ಇದ್ದೇವೆ. ವಿಶೇಷ ಏನು ಅಂತಂದರೆ, ಈ ಸಾರಿ ನಮ್ಮ ಮಠದಲ್ಲಿ 75ನೇ ವರ್ಷದ ಆರಾಧನೆಯನ್ನು ಗುರು ಸಾರ್ವಭೌಮರದ್ದು ಮಾಡ್ತಾ ಇದ್ದೇವೆ. ಇದಕ್ಕೆ ಒಂದು ಅಂಗವಾಗಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು, ಸಾಮಾಜಿಕ ಕಾರ್ಯಕ್ರಮಗಳು, ಸಾಮೂಹಿಕ ಎಲ್ಲವೂ ಕೂಡ ಇಲ್ಲಿ ನಡೀತಾ ಬರ್ತಾ ಇದೆ. ಇವತ್ತು, ನಿನ್ನೆ, ನಾಳೆ ಅನೇಕ ವಿಧವಾದಂತಹ ಭಕ್ತರಿಗೆ ಅನ್ನದಾನವಾಗಿರಬಹುದು, ಜ್ಞಾನಸತ್ರವಾಗಿರಬಹುದು, ಅಷ್ಟೋತ್ತರಗಳು, ಪಂಚಾಮೃತ ಅಭಿಷೇಕ, ರಥೋತ್ಸವ, ಹೀಗೆ ನಾನಾ ಪ್ರಕಾರದ ಕಾರ್ಯಕ್ರಮಗಳು ಇಲ್ಲಿ ಜಾರಿಗೆ ಬಂದಿದೆ. ಈ ಮಠದ ಒಂದು ವಿಶೇಷತೆಯ ನಿಮಿತ್ತವಾಗಿ 75ನೇ ವರ್ಷದ ಕಾರ್ಯಕ್ರಮ ಆದ್ದರಿಂದ ನಾಡಿದ್ದು ಇಲ್ಲಿ ನಾವು ಬೃಹತಿ ಸಹಸ್ರ ಅಂತ ಒಂದು ವಿಶಿಷ್ಟವಾದಂತಹ ಹೋಮ ಅದು. ಆ ಕಾರ್ಯಕ್ರಮವನ್ನು ಕೂಡ ನಾವು ಇಲ್ಲಿ ಆಚರಣೆಯನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಎಲ್ಲ ಭಕ್ತರು ಗುರುಸಾರ್ವಭೌಮರ ವಿಶೇಷ ಆರಾಧನೆಯಲ್ಲಿ ಪಾಲ್ಗೊಂಡು ಗುರುಸಾರ್ವಭೌಮರ ಅನುಗ್ರಹವನ್ನು ಪಡಿಬೇಕು. ಗುರುಸಾರ್ವಭೌಮರ ಅನುಗ್ರಹದಿಂದ ದೇಶದ ಎಲ್ಲ ಜನಕ್ಕೂ ಒಳ್ಳೆಯದಾಗಲಿ, ಮಂಗಲವಾಗಲಿ. ವಿಶೇಷವಾಗಿ ನಮ್ಮ ದೇಶವನ್ನು ಕಾಯುವಂತಹ ಸೈನಿಕರಿಗೆ ವಿಶೇಷವಾಗಿ ಅವರಿಗೆ ಒಳ್ಳೆಯದಾಗಬೇಕು, ನಮ್ಮ ರೈತರಿಗೂ ಒಳ್ಳೆಯದಾಗಬೇಕು, ಸಮಸ್ತ ಸಜ್ಜನ ಸಮಾಜಕ್ಕೆ ದೇವರು ಗುರುಗಳು ಒಳ್ಳೆಯದು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ.
PJ ಬಡಾವಣೆ ರಾಘವೇಂದ್ರ ಸ್ವಾಮಿಗಳ ಮಠ ಪ್ರಾರಂಭವಾಗಿ ಇಂದಿಗೆ 75 ವರ್ಷಗಳು ಆದವು. ಈ ಅಮೃತ ಮಹೋತ್ಸವದ ಒಂದು ಸಂಭ್ರಮಾಚರಣೆಯಲ್ಲಿ ನಾವಿದ್ದೇವೆ. ಈ ಮಠದ ಪ್ರಾರಂಭವನ್ನು ಮಾಡಲಿಕ್ಕೆ ಕಾರಣೀಕರ್ತರು ನಮ್ಮ ಪರಮಪೂಜ್ಯರಾದ ಡಾಕ್ಟರ್ IB Gopal ರಾಯರು. ಅವರು ಆ ದಿನ ನಮ್ಮ ನಗರಸಭೆಯಿಂದ ಈ ಜಾಗವನ್ನು ಪಡೆದುಕೊಂಡು ಅದರಲ್ಲಿ ಶ್ರೀ ಗುರುರಾಯರ ಪ್ರತಿಷ್ಠಾಪನೆಯನ್ನು ಮಾಡಿ ಅವರ ಸೇವೆಯನ್ನು ಮಾಡಲಿಕ್ಕೆ ನಮಗೆಲ್ಲರೂ ಅನುವು ಮಾಡಿಕೊಟ್ಟಿದ್ದಾರೆ. ಅದನ್ನು ಮುಂದೆ ನಮ್ಮ ಡಾಕ್ಟರ್ ನಮ್ಮ ಪ್ರಹ್ಲಾದ ಕಟ್ಟಿಯವರು ಅದನ್ನು ಮುಂದೆ ನಡೆಸ್ಕೊಂಬಂದರು.
ಪ್ರಹ್ಲಾದ್ ಕಟ್ಟಿ, ಅವರ ಮಗ ಸುತೀರ್ಥ ಕಟ್ಟಿ.
ಇವತ್ತು ಅವರ ಮಗ ಸುತೀರ್ಥ ಕಟ್ಟಿಯವರು ಇದರ ವ್ಯವಸ್ಥಾಪನೆ ಎಲ್ಲ ಮಾಡ್ತಾ ಇದರ ಒಂದು ಉಜ್ಜೀವನ ಪುನರುಜ್ಜೀವನ ಮಾಡ್ತಾ ಇದ್ದಾರೆ. ಇಲ್ಲಿ ಹಲವಾರು ಭಕ್ತರು ರಾಯರನ್ನು ನೆನೆದು ಬರ್ತಾರೆ. ಎಲ್ಲರಿಗೂ ಕೇಳಿದ್ದನ್ನು ಕೊಡುವ ಕಲಿಯುಗ ಕಾಮಧೇನು ಅಂದರೆ ಗುರುರಾಯರು. ರಾಯರ ಹತ್ರ ಹೋಗಿ ಬೇಡಿದ್ದು ಇಲ್ಲ ಅಂತ ರಾಯರು ಹೇಳಿದ್ದಿಲ್ಲವೇ ಇಲ್ಲ. ಅಂತಹ ರಾಯರು ಇಲ್ಲಿ ಜಗಜ್ಜನಿತರಾಗಿದ್ದಾರೆ. ಇಲ್ಲಿ ನಮ್ಮನ್ನೆಲ್ಲ ಆಶೀರ್ವಾದ ಮಾಡಲಿಕ್ಕೆ ನಿಂತಿದ್ದಾರೆ. ಅವರ ಕೃಪಾಶೀರ್ವಾದದಲ್ಲಿ ನಾವಿದ್ದೇವೆ. ಎಲ್ಲ ಭಕ್ತರಿಗೂ ರಾಯರು ಸನ್ಮಂಗಳವನ್ನುಂಟು ಮಾಡಲಿ ಅಂತ ಹೇಳ್ತಾ ನನ್ನೆರಡು ಮಾತು ಮುಗಿಸ್ತೇನೆ. ಬದ್ರಿ ಪ್ರಸಾದ್ ಅಂತ ವಕೀಲರು.
ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥ. ಶ್ರೀ ಗುರುರಾಜೋ ವಿಜಯತೆ. ಇಂದಿಗೆ ಈ ಮಠ ಪ್ರಾರಂಭವಾಗಿ 75 ವರ್ಷ ಆಯಿತು. ಇವತ್ತಿನ ದಿನ ನಡೀತಾ ಇರೋದು 354ನೇ ಆರಾಧನಾ ಮಹೋತ್ಸವ. ಶ್ರೀ ರಾಘವೇಂದ್ರ ಮಠ ಪ್ರಾರಂಭವಾಗಿ BI ಗೋಪಾಲರಾಯರಿಂದ ಇವತ್ತಿನವರೆಗೂ ಅನೂಚಾನವಾಗಿ ಯಾವುದೇ ತೊಂದರೆ ತಾಪತ್ರಯ ಇಲ್ಲದೆ ನಡ್ಕೊಂಬಂದಿದೆ. ವಿಜೃಂಭಣೆಯಿಂದ ಇವತ್ತು ರಥೋತ್ಸವ ನಡೆದಿದೆ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂತ ಅನ್ಸ್ಕೊಂಡಿರ್ತಕ್ಕಂಥ ರಾಯರು ಇಲ್ಲಿ ಬಂದು ಯಾವುದೇ ಭಕ್ತರು ಬೇಡಿದ್ದನ್ನು ಯಾವುದನ್ನೂ ಯಾವತ್ತೂ ಅವರು ತಿರಸ್ಕಾರ ಮಾಡಿಲ್ಲ. ಎಲ್ಲರಿಗೂ ಎಲ್ಲದನ್ನೂ ಪ್ರದಾನ ಮಾಡಿದ್ದಾರೆ. ಅಂಥ ಒಂದು ಮಹತ್ವದ ಸ್ಥಳ. ಇಲ್ಲಿಗೆ ಬಂದಿರತಕ್ಕಂಥ ಭಕ್ತರು, ಸಾರ್ವಜನಿಕರು ಎಲ್ಲ ಜಾತಿ ಮತ ಭೇದ ಇಲ್ಲದೆ ಸಾರ್ವಜನಿಕರೆಲ್ಲರೂ ಬರ್ತಾರೆ. ಬಂದು ಇಲ್ಲಿ ತಮ್ಮ ಭಕ್ತಿಯನ್ನು ಆರಾಧನೆ ಮಾಡಿ ಅದರಿಂದ ಪಾವನರಾಗಿದ್ದಾರೆ. ಈ ಒಳ್ಳೆಯ ಮಹೋತ್ಸವದಲ್ಲಿ.
ನಮ್ಮ 354ನೇ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ನಡೀತಾ ಇದೆ. ಅದೇ ರೀತಿಯಾಗಿ ನಮ್ಮ PJ ಬಡಾವಣೆಯ ರಾಘವೇಂದ್ರ ಸ್ವಾಮಿ ಮಠದ 75ನೇ ವರ್ಷದ ವಜ್ರ ಮಹೋತ್ಸವ ಆ ಕಾರ್ಯಕ್ರಮ ನಡೀತಾ ಇದೆ. ಇದು ಪ್ರಪಂಚದಾದ್ಯಂತ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ನಡೀತಾನೆ ಇದೆ. ಅದರೊಳಗೆ ಪ್ರಥಮ ಮಂತ್ರಾಲಯ ಅಂತ ಹೇಳ್ಬಿಟ್ಟು ನಾವು ನಮ್ಮ ಮಂತ್ರಾಲಯನ ಆಯ್ಕೆ ಮಾಡಿದ್ದೀವಿ. ಎರಡನೇ ಮಂತ್ರಾಲಯ ಹೊನ್ನಾಳಿ, ಇದು ಮೂರನೇ ಮಂತ್ರಾಲಯದ ಹತ್ರ ನಡೀತಾ ಇದೆಯೇನೋ ಅನ್ನೋ ಒಂದು ಮನೋಭಾವನೆಯಿಂದ ಜನ ತುಂಬ ಹೃದಯದಿಂದ ಬಂದು ಭಾಳಷ್ಟು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ನಮ್ಮ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ನಾವು ಹೇಳ್ಬೇಕು ಅನ್ನೋದೇನಿಲ್ಲ ಅಲ್ಲ, ಅವರು ಏನು ಕೇಳಿದ್ದನ್ನೆಲ್ಲ ಕೊಡ್ತಕ್ಕಂಥವ್ರು. ಗುರು ಸಾರ್ವಭೌಮರು ಅಂತಲೇ ಕರಿತೀವಿ ಅವರನ್ನು. ಹೀಗಾಗಿ ಅವರು ಏನು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ಒಂದು ಪದ ಉಚ್ಚಾರಣೆ ಮಾಡಿದ್ರೆ ಸಾಕು, ನಿಮ್ಮ ಕಷ್ಟ ಕಾರ್ಪಣ್ಯಗಳ ಬಗೆಹರಿದು ಹೋಗುತ್ತೆ ಅಂತಕ್ಕಂಥ ವ್ಯವಸ್ಥೆ ಇದೆ. ಅದ್ರ ಸಲುವಾಗಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಈಗ ನಾವು ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ನಾನು ಭದ್ರೇಶ್ ದೇವಳೆ ಅಂತ ಹೇಳ್ಬಿಟ್ಟು.
ಇದು ರಾಯರಿಗೆ ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಅಂತ ಹೇಳ್ತೀವಿ. ರಾಯರು ಕಲ್ಪವೃಕ್ಷನೂ ಹೌದು, ಕಾಮಧೇನುನೂ ಹೌದು. ಕಾಮಧೇನು ಕಲ್ಪವೃಕ್ಷ ಅಂದರೆ ಅಲ್ಲೇ ನಿಂತ್ಕೊಂಡು ಅವರು ಅನುಗ್ರಹವನ್ನು ಮಾಡ್ತಾರೆ. ಕಾಮಧೇನು ಅಂದರೆ ಎಲ್ಲ ಕಡೆಗೂ ಸಂಚಾರ ಮಾಡಿ ಎಲ್ಲರ ದುಃಖವನ್ನು ಪರಿಹಾರ ಮಾಡಿ ಅನುಗ್ರಹ ಮಾಡ್ತಾರೆ. ಆದ್ದರಿಂದ ರಾಯರು ಕಲ್ಪವೃಕ್ಷ ಕಾಮಧೇನು ಅಂತ ಹೇಳ್ತಾರೆ. ಇದು ನಮ್ಮ ಮಠ ಶುರುವಾಗಿ 75 ವರ್ಷ ಆಯಿತು. ಇದು ಮಠದ ಸ್ಥಾಪನೆ ಮಾಡಿದ್ದು ಡಾಕ್ಟರ್ ಗೋಪಾಲ್ ರಾಯರು ಅಂತ. ಅವರು ಪಾಪ ತಾನು ಸಂಪಾದನೆ ಮಾಡಿದ್ದನ್ನೆಲ್ಲ ಮಠಕ್ಕೆ ಹಾಕಿ ಇಂಥ ಭವ್ಯವಾದ ಮಠವನ್ನು ಸ್ಥಾಪನೆ ಮಾಡಿದ್ದಾರೆ. ಅದಾದಮೇಲೆ ನಮ್ಮ ಅಜ್ಜನಾದ ಡಾಕ್ಟರ್ ಪ್ರಹ್ಲಾದ್ ರಾವ್ ಅವರು ಇದು ಆರಾಧನೆ ಆಯಿತು, ಮಠದ ಕೆಲಸಗಳಾಯಿತು, ಅವರೆಲ್ಲ ಮುಂದುವರಿಸ್ತಾ ಬಂದರು. ಅದಾದಮೇಲೆ ನಮ್ಮ ಮಾವನವರಾದ ಶ್ರೀ ಸುತೀರ್ಥ ಕಟ್ಟಿ ಅವರು ತನ್ನ ಆರಾಧನೆಗಳು, ಉಪನ್ಯಾಸಗಳು, ಭಾಗವತ ಹೇಳಿಸೋದು ಎಲ್ಲ ಅವರು ಮಾಡಿದರು. ಇವಾಗ ನಮ್ಮ ಮೈದ್ನನಾದ ಶ್ರೀ ರಾಮ್ ಗೋಪಾಲ ಕಟ್ಟಿ ಅವರು ಮಾಡ್ತಾ ಇದ್ದಾರೆ.
ನನಗೆ ರಾಯರ ಬಗ್ಗೆ ಭಕ್ತಿ ಬರಲಿಕ್ಕೆ ಕಾರಣ ನನ್ನ ತಾಯಿ. ನಮ್ಮ ತಾಯಿ ನಂಬಿದಂತಹ ಗುರುಗಳು ಮಂತ್ರಾಲಯ ನಿವಾಸ ಉತ್ತಮ ಹಂಸ ಮಂತ್ರಾಲಯ ನಿವಾಸ ಅಂದರೆ ಮಂತ್ರಾಲಯದಲ್ಲಿದ್ದರೂ ಕೂಡ ಪ್ರತಿಯೊಂದು ಕಡೆ ಅವರ ಅಪಾರವಾದ ಭಕ್ತಿ ಜ್ಞಾನ ಎಲ್ಲ ಕಡೆಗೂ ಹರಡ್ತಾ ಇದೆ. ಈಗ ಇದಕ್ಕೆ ಸಾಕ್ಷಿಯಾಗಿ davanagere ಯಲ್ಲಿ ನಮ್ಮ ಬೀಗರು ಅವರ ಮನೆಯಲ್ಲಿ ನಡೀತಾ ಇರುವಂತಹ ಈ PJ ಎಕ್ಸ್ಟೆನ್ಷನಲ್ಲಿ ಇರುವಂತಹ ಮಂತ್ರಾಲಯದ ಗುರುಗಳ ಮಹಿಮೆಯನ್ನು ನಾವು ನೋಡಲಿಕ್ಕೆ ಬಂದಿದ್ದೇವೆ. ಇದರಿಂದ ನಮಗೆ ಬಹಳ ಸಂತೋಷ. ನನ್ನ ಮಗ ಡಾಕ್ಟರ್ ಹರ್ಷ, ಅವನ ಜೊತೆಯಲ್ಲಿ ನಾವು, ನನ್ನ ಸೊಸೆ ಕಲಾ ಅವರ ಜೊತೆಯಲ್ಲಿ ನಾವು ಇಲ್ಲಿ ಬಂದಿದ್ದೇವೆ. ನಮಗೆ ಅವರ ಗುರುಗಳ ಮಹಿಮೆಯನ್ನು ಅರಿತುಕೊಂಡಿದ್ದು ನನ್ನಿಂದ ನನ್ನ ಮಗನಿಗೂ ಬಂದಿರೋದು ಬಹಳ ಸಂತೋಷ. ಇದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.
ಶ್ರೀ ಗುರುಭ್ಯೋ ನಮಃ. ಕಂಡ ಕಂಡ ಕಡೆಗೆ ತಿರುಗುತ್ತ ಬೆಂಡಾದೆನೋ ಕೊನೆಗೆ, ಕಂಡ ಕಂಡವರ ಕೊಂಡಾಡುತ್ತ ನಿಮ್ಮ ಕಂಡ ಕಟ್ಟ ಕಡೆಗೆ ಶ್ರೀ ಗುರು ರಾಯ ರಾಘವೇಂದ್ರ ಭೂಯತಿ ವರದೇಂದ್ರ ಶ್ರೀ ಗುರು ರಾಯ ರಾಘವೇಂದ್ರ.
ಕಂಡ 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 ಕಡೆಗೆ ತಿರುಗುತ್ತ ಬೆಂಡಾದೆನೋ ಕೊನೆಗೆ, ಎಲ್ಲ ಕಡೆ ತಿರುಗಿ ಬೆಂಡಾಗಿ ಸೋತು ಕಂಡ ಕಟ್ಟ ಕಡೆಗೆ ಕೊನೆಗೆ ನಿಮ್ಮನ್ನು ಕಂಡೆ, ಕಂಡ ಕಂಡವರಲ್ಲಿ ಬೇಡಿ ಕೊನೆಗೆ ನಿಮ್ಮನ್ನು ಕಂಡೆ. ಸೊ ಇವತ್ತಿನ ದಿವಸ 354ನೇ ಆರಾಧನೆ ಮಹೋತ್ಸವ davanagere ಯಲ್ಲಿ ಆಚರಿಸ್ತಾ ಇದ್ದಾರೆ. ನಾನು ರಮಾ ಕುಲಕರ್ಣಿ ಅಂತ bengaluru ಇಂದ ಇಲ್ಲಿಗೆ ಬಂದಿದ್ದೀವಿ. ಇದು ನನಗೆ 5ನೇ 6ನೇ ವರ್ಷದ ಆರಾಧನೆ ಮಹೋತ್ಸವದಲ್ಲಿ ಪ್ರತಿ ವರ್ಷವೂ ಬಿಡದೆ ಪಾಲ್ಗೊಳ್ತಾ ಇದ್ದೀವಿ. ಇಲ್ಲಿಗೆ ನಮ್ಮನ್ನು ಕರೆದುಕೊಂಡು ಬಂದು ಈ ಆರಾಧನೆ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಮಗೆ ಸಹಕಾರ ನೀಡತಕ್ಕಂತಹ ಡಾಕ್ಟರ್ ಹರ್ಷ ಆ್ಯಂಡ್ ಡಾಕ್ಟರ್ ಕಲಾ ಅವರಿಗೆ ತುಂಬ ಹೃದಯದ ನನ್ನ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ. ಅವರಿಗೂ ಸಹ ದೇವರ ಆಯುರ್ಯ, ಆರೋಗ್ಯ, ಐಶ್ವರ್ಯ, ಅವರ ಎಲ್ಲ ಮನೋ ಅಭಿಲಾಷೆಗಳನ್ನು ಈಡೇರಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೀನಿ.
354ನೇ ಆರಾಧನಾ ಹಾಗೂ ಮಠದ 75ನೇ ಆರಾಧನಾ ಮಹೋತ್ಸವ ಹಿನ್ನೆಲೆಯಲ್ಲಿ ಮಹೋತ್ಸವ ಅದ್ದೂರಿ ನಡೆಯಿತಲ್ಲದೆ ವಿಜೃಂಭಣೆಯಿಂದ ಜರುಗಿತು. ಭಕ್ತರು ಗುರು ರಾಘವೇಂದ್ರ ದರ್ಶನ ಪಡೆದು ಪುನೀತರಾದರು. ಬೃಂದಾವನಕ್ಕೆ ಬಂದ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಬೃಂದಾವನದಲ್ಲಿದ್ದ ನೆಲೆಸಿದ ರಾಯರ ದರ್ಶನ ಪಡೆದ ಭಕ್ತರು ಭಕ್ತಿ ಭಾವದಲ್ಲಿ ಮಿಂದೆದ್ದರು.
ಏನು ಇವತ್ತು 354ನೇ ರಾಯರ ಆರಾಧನೆ ನಡೀತಾ ಇದೆ. ಇವತ್ತಿನ ದಿವಸ ನಮ್ಮ ಮಠಕ್ಕೆ ಒಂದು ಏನು ಸ್ಪೆಷಾಲಿಟಿ ಅಂದರೆ ಇವತ್ತು 75ನೇ ವರ್ಷ ವಜ್ರ ಮಹೋತ್ಸವ. ಸೊ ನಾವಿಲ್ಲಿ ಸಣ್ಣ ಹುಡುಗರಿದ್ದಾಗಿಂದನೂ ಇಲ್ಲಿ ಆರಾಧನೆಯಲ್ಲಿ ಪಾಲ್ಗೊಳ್ತಿದ್ದೀವಿ. ಎಲ್ಲೇ ಇದ್ರೂ 3 ದಿನ ಇಲ್ಲಿ ಬಂದು ನಾವು ಇಲ್ಲಿ ಸೇವೆ ಮಾಡೋದು ನಮ್ಮ ವಾಡಿಕೆ. ರಾಯರ ಪವಾಡ ಎಲ್ಲರಿಗೂ ಗೊತ್ತೇ ಇದೆ. ನಮ್ಮ ಜೀವನದಲ್ಲಿ ನಡೆದಿರೋದು ಏನಂತಂದರೆ, ನಾವು ಮದುವೆ ಆಗಿದ್ದು ಕೂಡ ರಾಯರ ಅನುಗ್ರಹದಿಂದನೇ. ಇವರ ತಂದೆ ತಾಯಿ ಏನಂದರೆ ನಮ್ಮ ಅತ್ತೆ ಮಾವ ಅಲ್ಲಿ ಮಂತ್ರಾಲಯಕ್ಕೆ ಹೋಗಿದ್ದರು. ಆಗ ಅಲ್ಲಿ ರಾಯರಿಗೆ ಪ್ರಸಾದ ಕೇಳಿದಾಗ ಅವರು ರಾಯರ ಮುಂದೆ ಒಂಥರ ಜಾತಕ ಇಟ್ಟ ತಕ್ಷಣ ಅದು ರಾಯರ ಪ್ರಸಾದ ಆಗ್ಬಿಡ್ತು ನಮಗೆ. ಸೊ ಆ ರಾಯರ ಅನುಗ್ರಹದಿಂದನೇ ನಾವು ಕೂಡ ಮದುವೆ ಆಗಿರೋದು. ಹಾಗೆ ಪ್ರತಿ ಹೆಜ್ಜೆಯಲ್ಲೂ ರಾಯರು ಕೈ ಹಿಡಿದು ನಡೆಸಿದ್ದಾರೆ.
ತುಂಬ ಖುಷಿ ಆಯಿತು ನನಗೆ davanagere ಗೆ ಬಂದು. ಇದು ನಮ್ಮ ಹೋಮ್ ಟೌನ್ ಅಂತ ಹೇಳ್ಬೋದು. ರಾಯರ ಆರಾಧನೆ ಎಲ್ಲ ಕಡೆ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಆಮೇಲೆ ನಮ್ಮ ತಾಯಿ ಮನೆ ಕಡೆ ITI KR Puram ಬಡಾವಣೆಯಲ್ಲಿ ನಮ್ಮ ತಾತ ಅವರು ಮಂತ್ರಾಲಯದಿಂದ ಇದು ಮೃತ್ತಿಗೆ ತಂದು ಅಲ್ಲಿ ಬೃಂದಾವನ ಇದು ಕಟ್ಟಿದ್ದು. ಸೊ ರಾಯರು ನಮ್ಮ ಪರಿವಾರಕ್ಕೆ ಕೈ ಬಿಟ್ಟೇ ಇಲ್ಲ. ಮಂತ್ರಾಲಯದ ನಮ್ಮ ಮುಂಚೆ ನಮ್ಮ ಮನೆಯವ್ರು ಹೇಳ್ದಂಗೆ ಮಂತ್ರಾಲಯದ್ದು ಸಿಕ್ಕಾಪಟ್ಟೆ ಪವಾಡಗಳಾಗಿದೆ. ತುಂಬ ಸತಿ ನಾವು ತುಂಬ ಲೇಟಾಗಿ ಹೋಗಿರ್ತೀವಿ. ಅಂದರೆ ಸಣ್ಣ ಸಣ್ಣ ವಿಷಯ ಇರ್ಬೋದು, ಈಗ ಬಸ್ ಲೇಟಾಗಿರುತ್ತೆ, ಟ್ರೈನ್ ಲೇಟಾಗಿರುತ್ತೆ. ಆವಾಗ ನಮಗೆ ರಾತ್ರಿ ಊಟ ಸಿಗುತ್ತೋ ಇಲ್ವೋ ಅಂತ ಆ ಭಾವನೆಯಲ್ಲಿ ಹೋಗಿರ್ತೀವಿ. ರಾಯರು ಯಾವತ್ತೂ ಅನ್ನ ಇಲ್ಲದೆ ಕಳಿಸೇ ಇಲ್ಲ ಯಾವ ಯಾವ ಭಕ್ತರಿಗೂ. ಅದೊಂದು ತುಂಬ ಆಮೇಲೆ ನೀವು ಇದು ಮಿರಾಕಲ್ ಅಂತಲೂ ಅನ್ಕೋಬೋದು. ಎಲ್ಲ ಮಠದಲ್ಲೂ, ಎಲ್ಲ ಸ್ಟೇಟ್, ಎಲ್ಲ ಇದರಲ್ಲೂ ಇದು ಆರಾಧನೆ ನಡೆಯುತ್ತೆ. ಈ 3 ದಿನ ಎಲ್ಲೂ ಭಕ್ತರಿಗೆ ಅನ್ನದಾನ ಇಲ್ಲ ಅನ್ನೋ ಪ್ರಶ್ನೆನೇ ಬರಲ್ಲ.
ಸೊ ಅದೊಂದು ಪವಾಡ ಅಂತಲೇ ಹೇಳ್ಬೋದು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಇವತ್ತು ರಾಯರದ್ದು 354ನೇ ಆರಾಧನಾ ಮಹೋತ್ಸವ. ಇವತ್ತಿನ ದಿವಸ ನಿನ್ನೆ ಪೂರ್ವಾರಾಧನೆ, ಇವತ್ತು ಮಧ್ಯಾರಾಧನೆ, ನಾಳೆ ಉತ್ತರಾರಾಧನೆ. 3 ದಿವಸ ಎಲ್ಲ ರಾಯರ ಭಕ್ತರು ಕೂಡ ಮನೆಯಲ್ಲಿ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ನಾವು ಹೇಳೋದೇನೆಂದರೆ, ಪ್ರತಿ ದಿವಸನೂ ಪ್ರತಿದಿನ ನಾವು ರಾಯರ ಸ್ಮರಣೆ ಮಾಡಬೇಕು, ರಾಯರ ಆರಾಧನೆ ಮಾಡಬೇಕು. ರಾಯರ ಸ್ಮರಣೆಯಲ್ಲಿ ನಾವು ಎಷ್ಟೋ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ ರಾಯರು ನಮಗೆ ಪ್ರತಿ ಕ್ಷಣನೂ. ಮತ್ತು ಇನ್ನೊಂದೇನೆಂದರೆ, ಹಲವಾರು ಜನ ನಾಮಲೇಖನ ಬರೀತಾರೆ. ಪ್ರತಿದಿನ ನಾವು ನಾಮಲೇಖನ ಬರೆಯೋದ್ರಿಂದ ನಮಗೆ ಎಷ್ಟೋ ಕಷ್ಟಗಳು ಪರಿಹಾರವಾಗುತ್ತೆ. ನಾಮಲೇಖನ ಪ್ರತಿದಿನ 108 ಸಲ ಬರಿಬೇಕು ಪ್ರತಿ ದಿವಸ. ಈಗ ಹಾಗಾಗಿ ನಾಮಲೇಖನ ಬರಿಬೇಕು, ನಾವು ಪ್ರತಿ ದಿವಸನೂ ಬರಿಬೇಕು. 108 ಸಲ ಬರೆದ್ರೆ ನಮ್ದು ಏನೇ ಕಷ್ಟಗಳಿದ್ರೆ ಎಲ್ಲವೂ ಪರಿಹಾರವಾಗುತ್ತೆ.
ಇವು ಇಲ್ಲಿ ದಾವಣಗೆರೆಯಲ್ಲಿ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಚೆನ್ನಾಗಿ ವಿಜೃಂಭಣೆಯಿಂದ ಆರಾಧನೆ ನಡೆಯುತ್ತೆ ಮತ್ತು ತೇರು ಎಳಿತಾರೆ, ಚೆನ್ನಾಗಿರುತ್ತೆ ಎಲ್ಲ ನೋಡೋಕ್ಕೆ. ಪ್ರತಿ ವರ್ಷ ಬರ್ತೀವಿ ನಾವು. ನಮ್ಮ ಹುಡುಗ ಹುಟ್ಟಿದ ದಿವಸ ಇವತ್ತು, ಅದಕ್ಕೆ ಪ್ರತಿ ವರ್ಷ ಬಂದು.
ಆರಾಧನೆಗೆ ಪ್ರತಿ ವರ್ಷನೂ ಬರ್ತಾ ಇದೀವಿ. ನಮಗೆ ಗುರುಗಳ ಅನುಗ್ರಹ ಇರೋದ್ರಿಂದ ಚೆನ್ನಾಗಿ ನಡೀತಾ ಇದೆ. ಆರಾಧನೆ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. 3 ದಿವಸನೂ ತುಂಬ ಚೆನ್ನಾಗಿ ನೋಡುತ್ತೆ. ಎಲ್ಲೆಲ್ಲಿಂದನೂ ಭಕ್ತರು ಇಲ್ಲಿ ಬರ್ತಾ ಇದ್ದಾರೆ. ಇವಾಗ ಈ ರಾಯರ ಮಹಿಮೆ ತುಂಬ ಇದೆ ಇಲ್ಲಿ. ನಾವೆಲ್ಲ ಇದು ಮಾಡಿದ್ದೀವಿ, ರಾಯರನ್ನ ತುಂಬ ನಂಬ್ತೇವೆ.
ನಾವು ಇಲ್ಲಿ ಇದು 354ನೇ ವರ್ಷದ ಆರಾಧನಾ ಸಮಾರಂಭ ನಡೀತಾ ಇದೆ. ಇಲ್ಲಿ ಪ್ರತಿ ವರ್ಷನೂ ಬರ್ತೀವಿ. ರಾಯರ ಅನುಗ್ರಹ ನಮ್ಮ ಮೇಲೆ ಬಹಳ. ಮಂತ್ರಾಲಯಕ್ಕೆ ಹೋಗಿ ಇದೇ ಒಂದು ನಮಗೆ ಮಂತ್ರಾಲಯ ಥರಾನೇ ಇದೆ ಇಲ್ಲಿ. ಇಲ್ಲಿ ಯಾವುದು ತಾರತಮ್ಯ ಮಾಡಲ್ಲ, ಭೇದ ಭಾವ ಇಲ್ಲ, ಆ ಜಾತಿ ಈ ಜಾತಿ ಅಂತಿಲ್ಲ. ರಾಘವೇಂದ್ರ ಸ್ವಾಮಿಗಳು ನಮಗೆಲ್ಲ ಅನುಗ್ರಹ ಮಾಡಿದ್ದಾರೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ದೂರದ ಮಂತ್ರಾಲಯಕ್ಕೆ ಹೋಗಿ ದರ್ಶನ ಪಡೆಯಲು ಆಗದೇ ಇರುವ ಭಕ್ತರು ದಾವಣಗೆರೆಯಲ್ಲೇ ರಾಯರ ದರ್ಶನ ಪಡೆದು ಪುನೀತರಾದರಲ್ಲದೆ ರಥೋತ್ಸವದಲ್ಲಿ ಪಾಲ್ಗೊಂಡು ಭಕ್ತಿಯ ಭಾವ ಮೆರೆದರು.